ಗುರಿದಪ್ಪು ಗುರಿದಪ್ಪು ಒಂದು ಈ ತಿರುಗುಣ್ಣ ಅಂಡ ತಮಾರೆ ಮಾತೆಲ್ಲ ಮೆನೊಂದುಲ್ಲೇರು ಇವರಿ ಎಂಜಿನ ಕೋಲು ಮೇಸ್ತ್ರಿಯ ಹೆಚ್ಚಿನ ಮಾತೆರೆ ಬೇಗ ಬನ್ನಿ ಪಾತೆರದತ್ತು ಮೂರು ಪಾತೆರ ನಾವೊಂದು ಕೆಲಸ ಎಲ್ಲ ಇಂಜಿಗೆ ಆವರ್ಚ ಅನು ಬೇಗ ಪದಿಯ ಸಾವುದ ಬೇಗ ಬನ್ನಿ.
ದನಿಕ್ಲೆ ಎಂಕಿನ ರಚೂರು ಪಾತೆರ ಯಾನ್ ಬೊಕ್ಕ ಬರ್ಪೆ ಎಂಕಿನ ರಚೂರು ಪಾತೆರ ದನಿಕ್ಲೆ ಪಾತೆರ ಎರಡು ಚೂರು ಇತ್ತೆ ಎಂಚಿನ ಮುಲ್ಪ ವಿಷಯ
ನಿನ್ನ ಅಪ್ಪೆನ ಬೊಜ್ಜ ಅಧಿಕ ಪ್ರಸಂಗ ಬುಕೆಂಚಿನ ಸಾವಿಯ ಊರಿಗೆ ಊರೇ ಗೊತ್ತುಂಟು ನಿಕ್ಕು ಗೊತ್ತಾತಿದ್ಯ ಮದುಮೆದ ಕಾರ್ಯ ಇಂದ ಎನ್ನ ತರೆ ಹಾಳು ಮಲ್ಪಟ್ಟಿ ಪಕ್ಕಡೆ ನಿನ್ನ ಅಪ್ಪೆಗೆ
ನನ್ನ ಅಪ್ಪನ ಬೊಜ್ಜ ಮೂಲೆ ಎಂಚಾಪುನೆ ಎಂಚಿನ ಏರೇ ಮದುವೆ ಹೌದಾ ಎಂಕೆ ಅಪ್ಪೆ ನನಗೆ ಏರೆಗ್ಲ ಜೀವುಡು ಅಂದ ಆವ ಕೇರ್ನ ಉತ್ತರ ಕೊಡ್ಲತ್ತೆ ತಾಜೇತಿ ಹೊರಡತಿ ತಾನೇ ತಾಯ ನಡಪುನಿ ತಾಯ ಬೊಕ್ಕ
ಅತ್ತ ಈ ಸರ್ತಿ ನಿನ್ನ ಅಪ್ಪೆಗೆ ಮದುವೆ ಈ ಕೇಳುವತ್ತ ಅಧಿಕ ಪ್ರಸಂಗ ಕೆಚ್ಚೆ ನಿಕ್ಕು ಉತ್ತರ ಕೊರ್ರೆ ಯಾನೆ ಉತ್ತರ ಕೊರ್ರೆ ಆಬುಜಿ ಹೋ ನಡಮಲ್ ಬರ್ದು ಉತ್ತರ ಕೊರ್ರೆ ಆಬುಜಿ ಹೋಯ ನಿಕ್ಕು ಇಡೀ ಕೇನು ಹೋಲ ಆರಡಗೇನೆ ಆರಡಗೇನು
ಆರ್ನ ಕೆನ್ನತ್ತಿ ಆರ್ನ ಕೆನ್ನತ್ತಿ ಎಂಕ್ಲ ಗೊತ್ತುಂಡು ಇರ್ನ ಮಗ ಕಂಚಮತ ಮದುವೆ ಅನ್ಪರೆ ಅಂಬುಡೆ ಬೊಕ್ಕ ಆ ಜನ ಒಂಜಿ ಬಣ್ಣನ ಪ್ರೀತಿ ಮಾಡ್ತದ ಮಾರೆ ಪಲ್ಲವಿ ಅನ್ಪುನ ಅಲ್ಲೊಟ್ಟಿಗೆ ತಿರುಗದಿ ಪುರಂಜಿ ನಿಖಲ ಬಸ್ ಮಲ್ತನ ಜನಕ್ಲೆ ಸರಿ ಆಪುಜವು ಪಲ್ಲವಿ ಒಟ್ಟಿಗೆ ಮಲ್ತ
ಆ ಇಂದ ಏ ಹೆಚ್ಚಿಗೆ ಏರಿಯ ತಿರ್ಗಾಡು ಎಂಚಿನ ಬೋಡಲ್ಲ ಆವಡು ಲಕ್ಕನ ಬೇಟೆ ಬೋಡಲು
ಅತ್ತ ಅವು ಸರಿ ಆಪುಜಿ ಪಲ್ಲವಿ ಆ ಪೊಣ್ಣಳ ಸೈಯರ ಬಿದ್ದಾರೆ ನಾರಿಗೆ ಮದುವೆ ಆಪುಜೆ
ಇವ ಕುಸಲ ಮಾತ್ರ ಒಬ್ಬನ ಜನ
ಕುಸಾಲ್ದಾರತ್ತೆ ಇರ್ತ ಬೇತ ಪೊಣ್ಣಂತೂ ಮುಲ್ಪ ಎಂಕ್ಲ ಮಾತ ಒಟ್ಟಾದ ಬೊಕ್ಕ ಮಾತ ಒಟ್ಟು ಸೇರ್ತು ಮುಲ್ಪ ಗಲಾಟೆ ಅಲ್ಪ
ಎರಡು ಮಾತ್ರ
ಎನ್ನಿಲ್ಲ ಮನೆ ಬುದ್ಧಿ ಬಣಿಯರೇ
ಬೊಲ್ಕು ಎರಡ ಈ ಮಾತರ್ನಿ ಊರದ ಅರಸುನ ಕೈತಲ ಬರ್ತದೆ. ಎರಡ ಪ್ರಶ್ನೆಗೆ ಏನೋದಿಲ್ಲ ನಾವು ಏರ್ನ ಮದ್ಮೆ ಮಾಡಿದ್ದು ದಾಯ ಚಪ್ಪರ ಬಣ್ಣೆ ಮಾಡಿದ್ದು ಎರಡ ಪ್ರಶ್ನೆಗೆ ಏನೋದಿಲ್ಲ. ಅದೇ ಒಂದ್ ನಾಯಿ ನಮಗಿಲ್ಲ ಒಂಜಿ ನಾಯಿನ ತಾಂಕೋ ದಾಯ ಮಾಡೋದು.
ಕೊರಪೆರೆ
ಆ ನಾಯಿ ಬರ್ತದೆ ಸಾಂಕರ ತನಿಖೆ ಚುಚ್ಚರ ಬರ್ತದೆ ನಾನು ಆ ನಾಯಿನ ದಾದ ಮಾಡ್ಬೋಡು
ಕೆರೋಡು ವಿಷಾದಿದ್ದು
ಕೆರಡತ್ತ ಕೆರಡತ್ತ ಕೆರಡ ಯಾರು ನಿನ್ನನ್ನು ನಾನ ಒಂಜಿ ಶಬ್ದ ಮಾತೆರ್ನ ಜಾಗ್ರತೆ ಸಸ್ವರೂಪ ಇದ್ಯಾಂದ್ರೆ ನಾಯಿ ನಡಪ್ಯ.
ಇಂಕ್ ಬೋಟ್
ಓ ಓ ಸಾಧ್ಯಗಳು ಪೂರ ಕೋಪಲ.
ಈ ಜ್ವಾರ ಮಾಡ್ತಾರೆ.
ಯಾರು ಎದುರು.
ಪಾಡು ಪಾಡು ಅಂಬಿ ಪಾಡು ಕೋಡೆ ಕರಿ ಸೇರ್ಸಾದ ಅಂಬಿ ಪಾಡ್ನಾತೆ ಮದ್ಮೆಗೆ ಪಾಡೋದು ಪೂರ ಪೊಡಿ ಮಲ್ತತ್ತ ಧೂಳಲಕ್ಕೊಂದಿಲ್ಲ ಪಾಡು ಅಂಬಿ ಪಾಡು ಅಂಬಿ ಪಾಡು ಅಲ್ಲ ಅಂಬಿ ಪಾಡು.
ಅದು ಯಾ ನಂಬಿ ಹೊಡ್ನ ಇರೆಗೆ ಉಂತೊಲೆ ಉಂಟು ಅಂದೆ.
ಎಂಚಿನ ಅಂಬಿ ಪಾಡು ಅಂದು ಪೆತ್ತದ ಅಂಬಿ ಪಾಡು ಅಂದು
ಎಂಚಿನ ಬುಕ್ಕ ಅಂಬಿ ಅಂಬಿ ಬುಕ್ಕ ಬಾಡ್ವೆ ಮದುವೆ ಆಯರ ಬಿಡೆ ತಾನೆ ಜೋರ್ ಮಾಡ್ತೀನಿ ರೇಖೆ.
ಹೋಪರ
ಓ ಬುಕ್ಕ ಜೋರ್ ಮಾಡ್ತೀನಿ ರೇಖೆ, ಜೋರ್ ಮಾಡ್ತೀನಿ ರೇಖೆ, ಬುಕ್ಕ ಜೋರ್ ಮಾಡ್ತೀನಿ.
ಹೋಪರ ಈ ದಾದ ನಿನ್ನಡ್ದ ದಾದ ಮಲ್ಪರವು ಎನ್ನಡ್ದ ದಾದಾವು ತೋಜಾವಳದಕ್ಕೆ ಕರ್ತು ಕೆರ್ವೆ ಕರ್ತು ಕೆರ್ವೆ ಒಂಜೇ ಗಡಿ ಟಫೋಂದು ಕರ್ತು ಕೆರ್ವೆ.
ಈರೆಡ್ತದ ಆಯ್ತಾವಿಯೇ ದಾನವು ಈರೆಡ್ತ ದಾನವು ತೋಜಾಲೆ. ಹಾ ಕಡ್ಪುಲೆ ಕಡ್ಪುಲೆ ಕಡ್ಪುಲೆ
ಉಂಟು ಉಂಟು ಉಂಟು
ಕಡ್ಪಿ ಉಂತದ ಬೊಕ್ಕ ಜತ್ತದ ನಾವು
ಯಾವ ಮೂಲು ಬತ್ತದು ಉಂಟು
ಕಡ್ಪೆ ಹೊಸದಲ್ಲ ಗಾತಿ ಅಲ್ಲಿ ಬನ್ನಿ ಗೊತ್ತುಂಟು.
ಎರಡು ಕುಸಾಲ್ಗ ಪೊಡ್ಚಿ ಎನ್ನ ಸಂಗತಿ ನಿಕ್ಕು ಗೊತ್ತಿಜಿ. ಓ ಮೂಲು ಬತ್ತುಂಟು
ಕಡ್ಪಿ
ಈ ಇಂದ ಒಂದು ಕಡೇತ ಅವಕಾಶ ನಿಕ್ಕು ಮೂಜನ ಸರ್ತಿಡ ಆ ಪುಂಡೆ ಓ ಮೂಲು ಮುಖ್ಯ ಮುಖ್ಯ
ಕಡ್ಪ್ಯಾ ಏ ಕಡ್ಪ ಬೊಕ್ಕ ಕಡ್ಪೆ ಕಡ್ಪೆ ಪತ್ತೆ ಗುಟ್ಟೆ ಕಡ್ಪೆ
ಏರನೇ ಏಕವಚನ ಮಾತಾಡಿ
ಏಟ ನಿಂದಾನೆ ದಾನೆ ಬೊಕ್ಕ ಎನ್ನ ಮುಗಿನಿ ನಾಯಿ ನನ್ನ ನಡೆ ಮುಗಿನಿ ಎನ್ನ ಬೇಲೆಲ್ಲ ಮುಗಿನಿ ಮುಲ್ಪ ಬೊಕ್ಕ ಯಾನ್ ಪಾನ್ಪುನಿ ನಾಡಪ್ಪನಿ ಪಾಪಜಿ ಪಾನ್ಪುನ ಬಾತೆರೆಗಾನಿ ಇಪ್ಪಾಡು ಉಪ್ಪಾಡು ಎನ್ನಾರ್ದು ಉದ್ದಪ್ಪಾಡು ಆ ಪನ್ಪುನ ಬಾತೆರೆ ಯಾನು ಮಾಕು ಅಮ್ಮಗ ಪುಟ್ಟನ ಮಗೆ ಅಂದ.
ನಡಪ್ಪು ತುಯನ ಏತು ಉದ್ದ ಉಂಡೊಂದು ಹಾ
ಆ ಯಾನ್ ಅಮ್ಮಗ ಪುಟ್ಟನಯ ಅಂದ ಯಾ ಇರ ಅಂಚೆ ಬನ್ನಿ ಅಂದಿ ಯಾನ ಎಂಚಿನ ಅಲ್ಲ ಮಲ್ತದೆ ಮದಿಮೆ ಉಂಟದು ಪಲ್ಲವಿನೊಟ್ಟಿಗೆ ಇರ್ನ ಮಗನ ಮದಿಮೆ ಮಲ್ಪಾಯ್ತಿ ಎನ್ನ ಪುದರ್ ಮಾಲ್ಪತ್ತು ಗೊತ್ತಾ ಕಡ್ಪೆ
ಏರೆ ಗೊತ್ತು ಭಯ ಭಯ ಕಜ ಮಲ್ಪಡ್ಚಿ ಭಯ ಭಯ ಓ ಬೋ ದಾನ ఆయన ಕರ್ತು ಗೆರಿಯರೆ ಕಾಪು ಚಿಂದನ್ಯರ ನಮ್ಮ ಏತ್ತು ಪೆಟ್ಟು ಮಲ್ತದ ಜೀವನಡು ಗೊತ್ತುಂಡ ನಮ್ಮ ಮುಕ್ಕಾಲು ದಕ್ಕದ ಪೆಟ್ಟಿಗೆ ಲೆಪ್ಪನಕ್ಕಲ ಅವು ಗೊತ್ತುಂಡ ಇರಿಗೆ ಏರಳ್ಳ ಸಾದಿಡ ಬೋನ ಕೊಂಚ ಮುಕ್ಕಾಲು ಕಂಗ ದಕ್ಕುನೆ ಆ ಪೇಜಿಯರ ಬತ್ತಿ ಪೆಟ್ಟಿಗೆ ఆయన ನೇರಿದ ಆಯ್ಕೆ ನಾಲ್ ಬಾಡ್ನೆ ಇಂಚ ಏತು ಪೆಟ್ಟು ಮಲ್ತನಕ್ಲು ಆಂಡ ಇಂಬೆಗೆ ಯಾನ ದಾಲ ಮಲ್ತಿಜಿ ದಾಯೇ ಕಾರಣ ಉಂಡು. ಇರೆ ಒಂಜಿ ವಿಷಯ ಗೊತ್ತುಂಡ ಮಲ್ಲ ಗಾಡಿದ ಎದುರಿಡು ಒಂಜಿ ಎಲ್ಲೆ ಗಾಡಿ ಬೂರುಂಡು ಬನಕ ಗಾಡಿದ ಅಡಿಕೊಂಜಿ ಎಲ್ಲಿ ಗಾಡಿ ಬೂರುಂಡು ಬಣಕ ತಪ್ಪು ಎಲ್ಲೆ ಗಾಡಿದ ಅಂಡಲ ಊರ್ನಕ್ಲು ನೆರ್ಪುನಿ ಏರನು ಮಲ್ಲ ಗಾಡಿದ ಏನು ಇತ್ತೇನ ಕಡ್ತದ ಕೆರಿಯ ಬಂಡಿ ಬೆಟ್ಟಿಗೆ ಎಲ್ಲೆ ಪ್ರಚಾರ ನೆಂಚಿನ ಆತ ಪಾಪದ ಒಂಜಿ ಕೆಲಸದಾಯನ ಅರಸಲು ಕೆರಿಯರ ತಾಂಡು ಆ ಎಂಜಿನ ಅಧಿಕ ಪ್ರಸಂಗ ಮಲ್ತದೆ ಬಡದು ಏರ್ಲಗೇನು ಜೇರು ಐಡ್ದ ಬೊಕ್ಕೊಂಜಿ ಸಂಗತಿ ಉಂಡಿ ಎನ್ನ ಕಾಸು ಪೂರ ಆಡತ್ತ ಆಯ್ ಬಡ್ಡಿಗೆ ಏರೇರೆ ಕೊರ್ತೆ ನಿಂಗೆ ಗೊತ್ತುಂಡ ಈ ಇಡೀ ನಷ್ಟ ಬಂದ ಒಂಜಿ ಕರ್ತನೆಟ್ಟು ಎತ್ತು ನಷ್ಟ ಆತು. ಆತ ಮಾತ್ರ ತಾಯಿ ರಾಜ ಚಾವಡಿ ಸಿಂಹಾಸನದ ಕೈತಲಿತ್ತೆ ಯಾನು ಕರ್ತೇವನ್ ನೆತ್ತರ ರಟ್ಟುಜಿಯ ಬ್ರಹ್ಮಗಲ ಸಮರ್ಥನಲ್ಲ ಸರಿಯಾವ ನಾ ಮಡತ್ತ ಆಂಟಿ ನಕ್ಲೇನು ಬಿಡುವೇನೋ. ಒಂಜಿ ವಾರದ ಉಲೈ ಸುದ್ದಿ ಬರ್ಪುಂಡು, ಚಾರ್ಮಾಡಿ ಘಾಟಿಯ ಹೊಂಡದ ಒಳಗೆ ಮಾಂಕುವಿನ ಹೆಣ. ನನಯಾನಂತ ಆಲೋಚನೆ ಮಾಡ್ಕೊಡು. ನಾಲ್ಕು ಜನ ಕಪ್ಪುದ ಅಂಗಿ ಪಾಡ್ನಕ್ಲಿ ಅನ್ನ ಕೈತಲ್ ಕೊಡು. ಏರಂಡಲ ಕೈತಲ್ ಬತ್ತಂಡ ಟಿಕ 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 ಟಿಕ.